Hello friends, good evening. Gastritis ಇರುವವರು ಈ ವಿಡಿಯೋವನ್ನು ನೋಡಲೇಬೇಕು. ಈ ತಪ್ಪುಗಳನ್ನು ಮಾಡಬೇಡಿ. ಗ್ಯಾಸ್ಟ್ರೈಟಿಸ್ ಅಂದರೆ ಹೊಟ್ಟೆಯ ಒಳಪದರದಲ್ಲಿ ಉರಿ ಆಗೋದು. ಇದು ಖಾಲಿ ಹೊಟ್ಟೆ ಇರೋದ್ರಿಂದ, ಹೆಚ್ಚು ಮಸಾಲೆ ಅಥವಾ ಎಣ್ಣೆ ಆಹಾರ ತಿನ್ನೋದ್ರಿಂದ ಹೆಚ್ಚಾಗುತ್ತೆ ಫ್ರೆಂಡ್ಸ್. ಮೊದಲನೇ ತಪ್ಪು, ಹೊಟ್ಟೆ ಖಾಲಿ ಇಡೋದು ಬೇಡ. ದಿನಕ್ಕೆ ಚಿಕ್ಕ ಚಿಕ್ಕ ತಿಂಡಿ ತಿನ್ನಿ, ಊಟ ಅಂತೂ ಬಿಡಲೇಬೇಡಿ ಫ್ರೆಂಡ್ಸ್, ಗ್ಯಾಸ್ಟ್ರೈಟಿಸ್ ಆಗೋ ಚಾನ್ಸಸ್ ಇರುತ್ತೆ. ಎರಡನೇ ತಪ್ಪು, ಹೆಚ್ಚು ಸ್ಪೈಸಿ ಅಥವಾ ಎಣ್ಣೆ ದ್ರವ್ಯ ತಿನ್ನುವುದು, ಅದು ಒಂದು ದೊಡ್ಡ ತಪ್ಪು. ಇದು ಹೊಟ್ಟೆಗೆ ಹಾನಿ ಮಾಡುತ್ತದೆ ಮತ್ತು ಉರಿ ಹೆಚ್ಚಿಸುತ್ತದೆ ಫ್ರೆಂಡ್ಸ್. ಮೂರನೇ ತಪ್ಪು, ತಕ್ಷಣ ತಂಪು ಆಹಾರ ಅಥವಾ ಸೋಡಾ ಕುಡಿಯೋದು ಬೇಡ. ಅದರ ಬದಲಿಗೆ ಬಿಸಿ ನೀರು ಕುಡಿಯಿರಿ, ಏನು ಪ್ರಾಬ್ಲಮ್ ಇಲ್ಲ. ಬಾಳೆಹಣ್ಣು ತಿನ್ನಿ, ಹೊಟ್ಟೆ ಶಾಂತವಾಗಿರುತ್ತೆ, ಉರಿ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್. ಮನೆಮದ್ದುಗಳಿಂದ ಸುಲಭ ಪರಿಹಾರ ಸಿಗುತ್ತದೆ, ಆದರೆ ತೀವ್ರ ನೋವಿದ್ದರೆ ವೈದ್ಯರನ್ನು ಸಂಪರ್ಕಿಸಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿ ಜೀವಿತ್ ಹೆಲ್ತ್ ಕೇರ್ ಸರ್ವಿಸ್ ಪ್ರತಿದಿನ ಹೊಸ ಆರೋಗ್ಯ ಸಲಹೆಗಾಗಿ. ಈ ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.